ನಮಗೆ ಕೆಡುಕುಗಳ ಬಗ್ಗೆ ಜ್ಞಾನ ಇಲ್ಲ. ಕೆಡುಕುಗಳನ್ನು ನಾವು ವಿರೋಧಿಸುವುದಿಲ್ಲ. ನಾವು ಜಾತಿಗಳನ್ನು ವಿರೋಧಿಸಲಿಕ್ಕೆ, ಧರ್ಮಗಳನ್ನು ವಿರೋಧಿಸಲಿಕ್ಕೆ ತೊಡಗಿಕೊಂಡಿದ್ದೇವೆ. ನಾವು ಒಂದು ವೇಳೆ ಕೆಡುಕುಗಳನ್ನು ವಿರೋಧಿಸುತ್ತೇವೆ ಹೇಳಿ ಆದ್ರೆ ಇವತ್ತು ಅಮಾಯಕ ಜೀವಗಳು ಅದು ಟೈರ್ನ ಅಡಿಗೆ ಬಲಿಯಾಗುವುದಿಲ್ಲ. ನಿನ್ನೆ ಒಂದು ಘಟನೆ ನಡೆಯಿತು, ನಮ್ಗೆಲ್ರಿಗೂ ಕೂಡ ಜೀವಂತ ಇದೆ. ಹಾಸನದಲ್ಲಿ ಗಣೇಶ ಮೆರವಣಿಗೆಯ ಸಂದರ್ಭದಲ್ಲಿ ಒಂದು ಲಾರಿ ಆ ಪಾಪ ಯುವಕರ ಮೇಲೆ ಹರಿಯುತ್ತದೆ. 10 ಜನ ಸ್ಥಳದಲ್ಲಿ ಸಾವನ್ನಪ್ತಾರೆ. 9 ಜನ ಸಾವನ್ನಪ್ಪಿ 10 ಜನರು ಇವತ್ತು ಸಾವು ಮತ್ತು ಜೀವನದ ನಡುವಿನ ಮರಣದಲ್ಲಿದ್ದಾರೆ. ಇದಕ್ಕೆ ಕಾರಣ ಹುಡುಕಿದ್ರೆ ಆ ಕಾರಣ ಸಿಕ್ಕಿದ್ದು ಆ ಡ್ರೈವರ್ ಕುಡುಕನಾಗಿದ್ದ ಅಂತ. ಆ ಡ್ರೈವರ್ ಕುಡಿದು ಗಾಡಿ ನಡೆಸುತ್ತಿದ್ದ ಅಂತ. ನಾವಿವತ್ತು ಎಲ್ಲ ಧರ್ಮದವರು, ಅದು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರೈಸ್ತ ಆಗಿರ್ಲಿ, ಸಿಖ್ ಆಗಿರ್ಲಿ, ಪಾರ್ಸಿ ಆಗಿರ್ಲಿ, ಈ ದೇಶದ ಕೆಡುಕಿನ ಬಗ್ಗೆ ಗಮನ ಹರಿಸಬೇಕಾಗಿದೆ. ಯಾಕೆ ನಮ್ಗೆಲ್ರಿಗೂ ಸೇರಿ ಶರಾಬನ್ನು ನಿಷೇಧಿಸ್ಲಿಕ್ಕೆ ಆಗುವುದಿಲ್ಲ ಅಂತ ಯಾಕೆ ಸಾಧ್ಯ ಇಲ್ಲ? ನಾವೆಲ್ಲರೂ ಒಟ್ಟಾದ್ರೆ ಶರಾಬು ನಿಷೇಧ ಯಾಕೆ ಸಾಧ್ಯ ಇಲ್ಲ? ನಾವೆಲ್ಲ ಒಟ್ಟಾದ್ರೆ ಬಡ್ಡಿ ನಿಷೇಧ ಯಾಕೆ ಸಾಧ್ಯ ಇಲ್ಲ? ನಾವೆಲ್ಲ ಒಟ್ಟಾದ್ರೆ ಅಫೀಮು ಗಾಂಜಾ ನಿಷೇಧಕ್ಕೆ ಯಾಕೆ ಸಾಧ್ಯ ಇಲ್ಲ? ನಾವೆಲ್ಲ ಹೀಗೆ ಹೊಡೆದಾಡಿ ಬಡಿದಾಡಿಕೊಂಡು ಕೆಲವು ಓಟುಗಳನ್ನು ಬುಟ್ಟಿಗೆ ಹಾಕಿಕೊಳ್ಳುವಂತಹ ಕೆಲಸದಲ್ಲಿ ತೊಡಗಿ ಬಿಟ್ಟೆವು ಅಂತ ಹೇಳಿದ್ರೆ ಈ ದೇಶಕ್ಕೆ ವಿನಾಶ ಬೇರಾರು ಬರೆಯುವಂತಹ ಅಗತ್ಯ ಇಲ್ಲ. ಭಾರತೀಯರೇ ನಾವು ಬರೆಯುತ್ತೇವೆ. ಈ ದೇಶದಲ್ಲಿ ಒಂದು ಬದಲಾವಣೆ ಅಗತ್ಯ ಇದೆ. ಈ ದೇಶಕ್ಕೆ ಒಂದು ದಿಕ್ಸೂಚಿ ಅಗತ್ಯ ಇದೆ. ಈ ಬದಲಾವಣೆ, ಈ ದಿಕ್ಸೂಚಿ ಅದು ಯಾವಾಗ ಸಾಧ್ಯ ಅಂದ್ರೆ ಧರ್ಮ ಗ್ರಂಥಗಳು ಸಮಾಜಕ್ಕೆ ಬರಬೇಕು. ಧರ್ಮ ಗ್ರಂಥಗಳು ಮಸೀದಿಗೆ, ಮಂದಿರಕ್ಕೆ, ಚರ್ಚಿಗೆ ಸೀಮಿತವಾಗುವಂತದ್ದಲ್ಲ. ಧರ್ಮ ಗ್ರಂಥಗಳ ಬೋಧನೆಗಳಿವೆ ಅಲ್ಲ, ಧರ್ಮ ಗ್ರಂಥಗಳ ಮಾನವೀಯ ಮೌಲ್ಯಗಳಿವೆ ಇವೆ ಅಲ್ಲ, ಧರ್ಮ ಗ್ರಂಥಗಳ ಸಮಾನತೆಯ ಬೋಧನೆಗಳು ಅದು ಸಮಾಜದಲ್ಲಿ ಪಸರಿಸಬೇಕು. ನಾವೆಲ್ಲರೂ ಮಸೀದಿ, ಮಂದಿರ, ಚರ್ಚ್ಗಳಿಂದ, ನಮ್ಮ ಗುರುದ್ವಾರಗಳಿಂದ ಆ ಗ್ರಂಥಗಳನ್ನು ಜನರ ಮನಸ್ಸಿಗೆ ತರುವಂತಹ, ಜನರ ಮೆದುಳಿಗೆ ತರುವಂತಹ ಕೆಲಸವನ್ನು ಮಾಡಬೇಕಾಗಿದೆ.